ಸರ್, ಇದು ನಾವು ಪಿರಿಯಾಪಟ್ಟಣ ತಾಲೂಕಿಂದ ಬಂದಿರೋದು.
ಸರ್, ಒಂದು ನಿಮಿಷ ತಗೊಬಿಡ್ತೀನಿ.
ಪಿರಿಯಾಪಟ್ಟಣ ತಾಲೂಕಿಂದ ಬಂದಿರೋದು ಸರ್. ಇದು ಪೇಷಂಟ್ ಜೊತೆ ಯಾರು ಬರ್ತಾರೆ ಅವ್ರಿಗೆ ಇಲ್ಲಿ ಇರೋಕ್ಕೆ ಸೌಕರ್ಯ ಕಮ್ಮಿ ಇದೆ, ಹೌದಾ? ಅವರು ಕೊರೆಯಲ್ಲಿ ಚಳಿಲಿ ಮಾಡಿಕೊಂಡು ಇಲ್ಲೆಲ್ಲ ಹೊರಗಡೆ ಸಾಮಾನು ಸರಂದಿ ಎಲ್ಲ ಮಾಡಿಕೊಂಡು ಇರಬೇಕಾಗುತ್ತೆ. ಅದರಿಂದ ರಾಜ್ಯ ಸರ್ಕಾರ ಪೇಷಂಟ್ ಜೊತೆ ಬರೋಂಥ ಜನಗಳಿಗೆ ಒಬ್ಬರೇ ಆಗ್ಬೋದು, ಇಬ್ಬರೇ ಆಗ್ಬೋದು, ಅವ್ರಿಗೊಂದು ಮಲಗಕ್ಕೆ ಜಾಗವನ್ನು ಮಾಡಿಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್.
ಇವಾಗ ಇಲ್ಲಿ ತೀರ್ಕೊಂಡಾರಲ್ಲ ಅವರು ಇದೇ
ಸರ್, ಅವರು ಗುಂಡ್ಲುಪೇಟೆಯಿಂದ ಬಂದಿರೋದಂತೆ. ಅವರು ಪಾಪ ಪೇಷಂಟು ಮತ್ತೆ ಅವರು ಇಬ್ಬರೇ ಬಂದಿರೋದು. ಅವ್ರಿಗೋಸ್ಕರ ನೋಡಿ, ಅವರು ಪಾಪ ಚಳಿಲಿ ಅವ್ರು ಮಲಗಿರೋ ಜಾಗನೇ ಅಲ್ಲಿ ಡೆತ್ ಆಗಿರೋದು, ಕೊರೆಯಲ್ಲಿ ಮಲಗಿದ್ದಾರೆ ಅವರು. ಅದಕ್ಕೆ ಸರ್ಕಾರ ಆದಷ್ಟು ಆ ಮಗು ಮತ್ತೆ ತಾಯಿನ ನೋಡ್ಕೊಳಕ್ ಯಾರು ಇಲ್ಲ. ICU ವಾರ್ಡಲ್ಲಿ ಇದೆ ಮಗು, ಪೇಷಂಟು ICU ವಾರ್ಡಲ್ಲಿ ಇದ್ದಾರೆ. ಆ ಸರ್ಕಾರ ಏನು ಅದಕ್ಕೆಲ್ಲ ಕ್ರಮ ತಗೊಂಡು ಅದಕ್ಕೆ ತಾಯಿ ಮಗುಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ತುಂಬಾ ನಾವು ಹೃದಯಪೂರ್ವಕ ಕೇಳ್ಕೊತಾ ಇದೀವಿ ಸರ್.
ಅಂದ್ರೆ ನೀವ್ ಹೇಳ್ತಾ ಇರೋದು ಇಲ್ಲಿ ಬಂದವ್ರಿಗೆ ಯಾರಿಗೂ ಉಳ್ಕೊಳಕ್ ಜಾಗ ಇಲ್ಲ, ಮೂಲಭೂತ ಸೌಕರ್ಯನೇ ಇಲ್ಲ ಅಂತ.
ಉಳ್ಕೊಳಕ್ಕಿಲ್ಲ ಸರ್, ಇಲ್ಲಿ ಸೌಕರ್ಯ ಇಲ್ಲ ಸರ್. ಇಲ್ಲಿ ಮಲ್ಗಕ್ಕೆ ಆಗ್ಲಿ, ಇಲ್ಲಿ ನೋಡಿ ನೀವೇ ನೋಡ್ಕೋಬಹುದು, ಇಲ್ಲಿ ಮಲ್ಗಕ್ಕೆ ಆಗ್ಬೋದು, ಇಲ್ಲ ಇರೋಕ್ಕೆ ಪೇಷಂಟ್ ಜೊತೆ ಬಂದಂತ ಸಿಬ್ಬಂದಿಗಳಿಗೆ ಜಾಗನೇ ಇಲ್ಲ ಸರ್ ಇಲ್ಲಿ ಇರಕ್ಕೆ. ಇಲ್ಲಿ ಹೊರಗೆ ನೋಡಿ, ಇಲ್ಲಿ ಎಷ್ಟೊಂದು ಜಾಗದಲ್ಲೆಲ್ಲ ಮಲಗಬೇಕಾಗಿದೆ. ಅದಕ್ಕಾಗಿ ಮಲ್ಗಕ್ಕೆ ಕೂರಕ್ಕೆ ಒಂದು ನಳ್ಳು ಮಾಡ್ಕೊಟ್ರೆ ತುಂಬಾ ಚೆನ್ನ ಅಂತ ನಾನು ಸರ್ಕಾರದಲ್ಲಿ ಬೇಡ್ಕೊತಾ ಇದೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕಾಂತರಾಜ್ ಅಂತ.
ಮಾಡಕ್ಕೆ ಒಂದು ಇದಿಲ್ಲ ಇಲ್ಲಿ. ಇಲಿ ವ್ಯವಸ್ಥೆ, ಹೆಗ್ಣಗಳು, ಕಾಟಗಳು ಜಾಸ್ತಿ, ಮನ್ಗೋಕೆ ಒಂದು ಜಾಗ ಇಲ್ಲ. ಪ್ರತಿಯೊಂದು ಒಂದು ಬಂದ್ರು ಒಂದು ತೊಂದರೆ, ಜನಗಳಿಗೆ ಭಾರಿ ತೊಂದರೆ ಆಗದೆ. ಬಂದ್ರು ನಮ್ಮ ಬ್ಯಾಗನ್ನೇ ಕತ್ಕೊ ಹೋಗ್ತಾರೆ, ಕಳ್ಳರುಗಳು ಜಾಸ್ತಿ ಆಗ್ಬಿಟ್ರೆ ಇಲ್ಲಿ. ಏನ್ ಮಾಡೋದು ಸರ್ ನಾವು ಇಲ್ಲಿ? ನಾವು ಇಲ್ಲಿ ಅದನ್ನ ಬಿಟ್ಬಿಟ್ರೆ ನಾವು ಇಲ್ಲಿ ನಮ್ಮ ಬಂದು ನಾವು ಒಂದು ಡಾಕ್ಯುಮೆಂಟ್ಸ್ ಮಡಿಕೊಂಬಂದಿರ್ತೀವಿ, ಒಂದು ಏನೋ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಮಡಿಕೊಂಬಂದಿರ್ತೀವಿ, ಅದನ್ನೇ ಕತ್ಕೊ ಹೋಯ್ತಾರಲ್ಲ, ಇನ್ನೇನ್ ಮಾಡೋದು ನಾವು? ಹಾ, ನಮ್ಮನ್ನೇ ಕತ್ಕೊ ಹೋಯ್ತಾರಲ್ಲ ಇವರು. ಇನ್ನು ಚಿನ್ನ ಬೆಳ್ಳಿ ಕತ್ಕೊಂಬಂದ್ರೆ ಇನ್ನೇನ್ ಮಾಡ್ತಾರೆ ಇವರು? ಬಿಡ್ತಾರ ನಮ್ಮನ್ನ ರಾಕ್ಷಸರು ಇವರು. ಅದ್ರಲ್ಲಿ ನಮ್ಗೆ ಒಳ್ಳೇದ್ ಮಾಡ್ಬೇಕಂತ ನಾವು ಹೇಳ್ಕೊತಾ ಇದ್ದೀವಿ ನಿಮ್ಗೆ. ಕೃಷ್ಣ ಅಂತ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.